ಫ್ರೆಂಡ್ಸ್, ಇದಕ್ಕೆ ಇವಾಗ ಎಣ್ಣೆ ಹಾಕ್ತೀನಿ. ಇವಾಗ ನಾನು ಚಿಕನ್ ಡ್ರೈ ಮಾಡ್ತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ತಿದ್ದೀನಿ. ಇಷ್ಟು ಎಣ್ಣೆ ಸಾಕಾಗುತ್ತೆ ಅನ್ಸುತ್ತೆ. ಇದು ಕಾದಾಗಿದೆ, ಎಣ್ಣೆ ಕಾದಿದೆ. ಇವಾಗ ಇದಕ್ಕೆ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕೊಳ್ಳೋಣ. ಕರ್ಬೇವು ಸೊಪ್ಪು ಹಾಕಿದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ನಾನು ಸಾಸಿವೆ ತಗೊಂಡಿದ್ದೀನಿ. ಸಾಸಿವೆ ಹಾಕೊಳ್ಳೋಣ. ಚಟಪಟ ಚಟಪಟ ಅಂತ ಸಿಡಿತಾ ಇದೆ. ಆಮೇಲೆ ಸ್ವಲ್ಪ ಇದು ಡ್ರೈ ಆಗಲಿ ಡ್ರೈ ಆಗಲಿ. ಇವಾಗ ನಾನು ಅರ್ಧ ಕೆಜಿ ಚಿಕನ್ಗೆ ಒಂದು ದೊಡ್ಡದಾದ ಈರುಳ್ಳಿನ ತಗೊಂಡು ಈ ಥರ ಎತ್ಕೊಂಡು ಸಣ್ಣಕ್ಕೆ ಅದನ್ನ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಹಸಿದೆಲ್ಲ ಸ್ವಲ್ಪ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ಟೊಮೆಟೊ ಹಾಕೊಳ್ಳೋಣ. ನೋಡಿ, ಈ ಥರ ಹಸಿ ಹಸಿ ಎಲ್ಲ ಕಾಣ್ತಿದೆಯಲ್ಲ, ಅದೆಲ್ಲ ಹೋಗಿ ಸ್ವಲ್ಪ ಲೈಟ್ ಕಲರ್ ಬರುತ್ತೆ ಈರುಳ್ಳಿ. ಅಲ್ಲಿವರೆಗೂ ಇದನ್ನ ಇದೇ ತರ ಮಗ್ಗಿಸ್ತಾ ಇರಬೇಕು. ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ ಸ್ಮೆಲ್ ಹೋಗ್ತಾ ಹೋಗ್ತಾ ಹೇಗಾಗುತ್ತೆ, ಕಲರ್ ಎಲ್ಲ ಚೇಂಜ್ ಆಗೋದು. ಈ ತರ ಚೇಂಜ್ ಆಗೋವರೆಗೂ ಇದನ್ನ ಹುರ್ಕೊಳ್ಳಿ. ನೋಡಿ, ಹೋಗ್ತಾ ಇದೆ, ಕಲರ್ ಚೇಂಜ್ ಆಗ್ತಾ ಇದೆ. ಹಸಿ ಇರೋದೆಲ್ಲ ಕಂದು ಬರ್ತಾ ಇದೆ. ಈಗ ಇನ್ನೂ ಹಸಿ ಇದೆ, ಇನ್ನೂ ಸ್ವಲ್ಪ ಡ್ರೈ ಆಗಬೇಕು. ಇವಾಗ ಇದು ಹಸಿ ವಾಸನೆ ಹೋಗಿದೆ, ಹಸಿ ವಾಸನೆ ಹೋಗಿದೆ. ಇದಕ್ಕೆ ನಾವು ಟೊಮೊಟೊ ಹಾಕೋಣ. ಇವಾಗ ಕಲರ್ ಚೇಂಜ್ ಆಗಿದೆ, ಅದು ಈರುಳ್ಳಿದು ಗೋಲ್ಡಿಶ್ ಕಲರ್ ಬರುತ್ತೆ ಸ್ವಲ್ಪ. ಆಮೇಲೆ ಟೊಮೊಟೊನ ಹಾಕೋಬೇಕು. ಇದು ಟೊಮೊಟೊ ತಂದಿದ್ಮೇಲೆ ಚಿಕನ್ ಹಾಕೊಳ್ಳೋಣ. ಇದು ಸ್ವಲ್ಪ ಅರಿಶಿನ ಪುಡಿ ಹಾಕೋಣ, ಸ್ವಲ್ಪ ಆದ್ರೂ ಸಾಕಾಗುತ್ತೆ. ಇವಾಗ ಇದಕ್ಕೆ ರುಬ್ಬಿರೋ ಮಿಶ್ರಣ ಹಾಕಿದ್ದೀನಿ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದ್ರೆ ಚಕ್ಕೆ, ಏಲಕ್ಕಿ, ಲವಂಗ, ಮೆಣಸಿನಕಾಳು, ಸ್ವಲ್ಪ ಜೀರಿಗೆ, ಪುದೀನ, ಕೊತ್ತಂಬರಿ, ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಹಾಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಇಷ್ಟು ಪದಾರ್ಥಗಳನ್ನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ಮಿಶ್ರಣ. ಇವಾಗ ಇಲ್ಲಿ ಫ್ರೈ ಮಾಡ್ತಾ ಇದೀವಲ್ಲ, ಇದಕ್ಕೆ ಇದನ್ನ ಹಾಕೊಳ್ಳೋಣ. ಇವಾಗ ಇದು ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ ಇದನ್ನ. ಫ್ಲೇಮ್ ಸ್ವಲ್ಪ ಜಾಸ್ತಿ ಇಟ್ಕೊಳ್ಳೋಣ. ನಾನು ಅವಾಗ ಜಾಸ್ತಿ ಬಿಸಿಯಾಗಿತ್ತು ಅಂತ ಸ್ವಲ್ಪ ಕಮ್ಮಿ ಮಾಡಿದ್ದೆ, ಇವಾಗ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ ಫ್ಲೇಮು. ಇವಾಗ ಇದು ಹಸಿ ವಾಸನೆ ಹೋಗ್ಬೇಕು. ಇದು ಫ್ರೈ ಆಗ್ತದೆ. ಶುಂಠಿ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಚಟಪಟ ಅಂತ ಸಿಡಿತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು ವಿಡಿಯೋದಲ್ಲಿ. ಹಸಿ ವಾಸನೆ ಹೋಗ್ಲಿ, ಇದು ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಸ್ವಲ್ಪ ಇದು ಜಾರು ಮಿಕ್ಸ್ ಮಾಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ಇದಕ್ಕೆ ಹಾಕೊಂಡ್ಬಿಡಿ. ಎಕ್ಸ್ಟ್ರಾ ನೀರು ಬೇಕಿದ್ರೆ ಲಾಸ್ಟಲ್ಲಿ ಹಾಕೋಣ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇವಾಗ. ಹ್ಮ್ ಸರಿಯಪ್ಪ, ಇದು ಸ್ವಲ್ಪ. ಇವಾಗ ಇದು ಹಸಿ ವಾಸನೆ ಎಲ್ಲ ಹೋಗಿದೆ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಇದಕ್ಕೆ ಅರ್ಧ ಕೆಜಿ ಚಿಕನ್ ತಗೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನ ಇದಕ್ಕೆ ಹಾಕೋಣ. ಇದು ಸ್ವಲ್ಪ ಮೆತ್ತ ಮೆತ್ತಗಿರೋ ಚಿಕನ್ ತಗೊಳ್ಳಿ, ಅವಾಗ ಚೆನ್ನಾಗಾಗುತ್ತೆ. ಮೂಳೆ ಎಲ್ಲ ಸಿಕ್ಕರೆ ನಿಮಗೆ ತಿನ್ನಕ್ಕೆ ಟೇಸ್ಟ್ ಬರಲ್ಲ. ಅದಕ್ಕೆ ಮೆತ್ತಗಿರೋ ಚಿಕನ್ ಮಾತ್ರ ಇದನ್ನ ನಾನು ತಗೊಂಡಿದ್ದೀನಿ. ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಇವಾಗ ಮಸಾಲೆ ಎಲ್ಲ ಎಲ್ಲ ಚಿಕನ್ಗೂ ಅಂಟಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನಾನು ಇಷ್ಟು ತಗೊಂಡಿದ್ದೀನಿ, ಇದು ಉಪ್ಪು ಹಾಕೋದು ಜಾಸ್ತಿ, ಸ್ವಲ್ಪ ಕಮ್ಮಿನೇ ಮಾಡ್ತೀನಿ. ಲಾಸ್ಟಿಗೆ ಬೇಕಾದ್ರೆ ನೀವು ಫ್ರೈ ಮಾಡ್ಕೋಬೋದು. ಇವಾಗ ಇದನ್ನ ಕ್ಲೀನಾಗಿ ಕೈ ಮಾಡಿ ಕೈ ಆಡ್ರಿ. ಕ್ಲೀನಾಗಿ ಮಿಕ್ಸ್ ಆದ್ಮೇಲೆ ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕೊಂತೀನಿ ಇವಾಗ. ಆನ್ ಮಾಡಿದೆ. ಇವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ನಾನು ಖಾರ ಪುಡಿ ಹಾಕೊಂಡಿದ್ದೀನಿ. ನೀವು ಖಾರ ಬೇಕು ಅಂದ್ರೆ ಜಾಸ್ತಿ ಹಾಕೊಳ್ಳಿ, ಕಮ್ಮಿ ಬೇಕು ಅಂದ್ರೆ ಕಮ್ಮಿ ಹಾಕೊಳ್ರಿ. ನಮ್ಗೆ ಇದು ಮೀಡಿಯಂ ಖಾರ ಇರೋದ್ರಿಂದ ನಾನು ಒಂದು ಟೇಬಲ್ ಸ್ಪೂನ್ ಹಾಕೊಂಡಿದ್ದೀನಿ. ಇದಕ್ಕೆ ನಾನು ಎರಡು ಖಾರ ಪುಡಿ ಆದ್ಮೇಲೆ ಇದಕ್ಕೆ ನಾನು ಎರಡು ಚಮಚ ಧನಿಯಾ ಪುಡಿಯನ್ನು ಹಾಕೊಂತಿದ್ದೀನಿ. ನಿಮಗೆ ನೋಡಿ ಅಳತೆ ಎಷ್ಟು ಅಂತ ಗೊತ್ತಾಗುತ್ತೆ. ನಿಮ್ಗೆ ಅರ್ಧ ಕೆಜಿ ಚಿಕನಿಗೆ ಎಷ್ಟು ಧನಿಯಾ ಬೇಕು ಅಂತ ಅನ್ಸುತ್ತೋ ಅಷ್ಟನ್ನ ಹಾಕೊಳ್ಳಿ. ಕೆಲವೊಬ್ರು ಧನಿಯಾ ಜಾಸ್ತಿ ತಿಂತಾರೆ, ಕೆಲವೊಬ್ರು ಧನಿಯಾ ಕಮ್ಮಿ ತಿಂತಾರೆ. ಇದು ಕ್ಲೀನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಇವಾಗ ಕ್ಲೀನಾಗಿ ಕಂದ್ಬೇಕು ಚಿಕನ್. ಇದು ಎಣ್ಣೆಲೆ ಡ್ರೈ ಆಗೋದ್ರಿಂದ ಸ್ವಲ್ಪ ಕೈ ಹಾಕೊಂತಾರೆ, ಇಲ್ಲ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ ಮಸಾಲೆ ಎಲ್ಲ ಹಾಕಿರೋದ್ರಿಂದ. ಸೊ ಇದನ್ನ ಈ ಥರ ಮಿಕ್ಸ್ ಮಾಡ್ಕೊಂತ ಇರಬೇಕು. ಇದು ಫುಲ್ ಕಂದಿದ್ಮೇಲೆ ಕೊನೆಯಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳೋಣ. ಕಿರ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದಕ್ಕೆ ನಾನು ರುಬ್ಬಕ್ಕೂ ಸಹ ಸ್ವಲ್ಪ ಹಾಕಿದ್ದೆ, ಹಾಗೆ ಲಾಸ್ಟಲ್ಲೂ ಸ್ವಲ್ಪ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಇದ್ರ ಮೇಲೆ ಸ್ವಲ್ಪ ಡ್ರೈ ಆಗಿದೆ ಅಂತ ಅನ್ಸಿದ್ರೆ ಸ್ವಲ್ಪ ನೀರು ಹಾಕೊಳ್ಳಿ, ಇಲ್ಲ ಹೀಗೆ ಇರಲಿ ಅಂದ್ರೆ ಹಾಗೆ ಬಿಟ್ಕೊಂಡು ಕಂದಿಸ್ಕೋಬಹುದು. ಹ್ಮ್ ಇದೆಲ್ಲ ಇವಾಗ ಮಿಕ್ಸ್ ಮಾಡಾದ್ಮೇಲೆ ಒಂದ್ ಐದು ನಿಮಿಷ ಇದನ್ನ ಮುಚ್ಚಳ ಮುಚ್ಚಿ ಒಂದ್ ಐದು ನಿಮಿಷ ಕಂದಕ್ ಬಿಡ್ಬೇಕು. ಸೊ ಇವಾಗ ನಾನು ಏನ್ ಮಾಡ್ತಿದ್ದೀನಿ, ಇದನ್ನ ಕ್ಲೀನಾಗಿ ಮಿಶ್ರಣ ಮಾಡಿ ಒಂದ್ ಐದು ನಿಮಿಷ ಇದನ್ನ ಮುಚ್ತೀನಿ. ಬೇರೆ ಮುಚ್ಚಿ ಅಂತಂದ್ರೆ ಲಾಸ್ಟ್ ದೊಡ್ಡದು ದೊಡ್ಡದೈತೆ ನೋಡಕ್ಕೆ ಲಾಸ್ಟ್ ಅಂಟ್ಕಂತ ತಗೊಳ್ರಿ ಅದನ್ನ.
ಇರ್ಲಿ ಬಿಡಿ, ಏನಾಗಲ್ಲ ಅದೇ.
ಇದಾಗಲ್ಲ. ಅದನ್ನು ಏಳನೇ ಸ್ವಲ್ಪ ಚಿಕ್ಕ ಕಾತು, ಅದಕ್ಕೆ ದೊಡ್ಡ ಮುಚ್ಚಿ ಬಂದಿಲ್ಲ ನಾವು. ಸರಿ, ಒಂದು ಐದು ಫ್ರೆಂಡ್ಸ್, ಇವಾಗ ಮುಚ್ಚಳ ತೆಗ್ದಿದ್ದೀನಿ ನೋಡಿ. ಕ್ಲೀನಾಗಿ ಇವಾಗ ಕ್ಲೀನಾಗಿ ಬೆಂದಿದೆ. ಇವಾಗ ಬಿಸಿ ಬಿಸಿಯಾದ ಚಿಕನ್ ಡ್ರೈ ಸವಿಯಲು ಸಿದ್ಧವಾಗಿದೆ.